ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ಜೀವನಕ್ಕೊಂದು ಸ್ಫೂರ್ತಿಮಾತು. ನೀವು ಹುಟ್ಟಿದ್ದೇಕೆ? ನಿಮ್ಮನ್ನು ನೀವು ಪ್ರಶ್ನಿಸಿಕೊಂಡರೆ ಅವಮಾನವೇ ಆಭರಣಗಳಿದ್ದಂತೆ. ಜೀವನಕ್ಕೊಂದು ಸ್ಫೂರ್ತಿಮಾತು. ಕೆಲವೊಮ್ಮೆ ಮನುಷ್ಯನ ಜೀವನ ಬಹಳ ವಿಚಿತ್ರ ಎನಿಸುತ್ತೆ. ಕೆಲವರಿಗೆ ತಾವು ಹುಟ್ಟಿದ್ದಾದರೂ ಏಕೆ ಎಂದು ಆಲೋಚಿಸುತ್ತಾರೆ. ಆದರೆ ಇನ್ನೂ ಕೆಲವರು ತಮ್ಮ ಜೀವನದ ಬಗ್ಗೆ ಏನನ್ನೂ ಯೋಚಿಸದೆ ಸರಳವಾಗಿ ಬದುಕ್ತಾರೆ. ತಮ್ಮ ಹುಟ್ಟಿಗೆ ಅರ್ಥ ತಿಳಿಯದೆ ನಾಲ್ಕು ಜನರಲ್ಲಿ ಒಬ್ಬರಂತೆ ಬದುಕುವವರು ನಾಲ್ವರೊಂದಿಗೆ ನಾರಾಯಣ ಎಂಬಂತೆ ಇರ್ತಾರೆ. ಆದ್ದರಿಂದ ಜೀವನದಲ್ಲಿ ನಿಮ್ಮ ಬಗ್ಗೆ ನೀವೇ ಪ್ರಶ್ನೆಗಳ ಸುರಿಮಳೆ ಸುರಿಸಿಕೊಳ್ಳಬೇಕು. ಆಗಲೇ ನೀವು ಯಶಸ್ಸು ಗಳಿಸುವಿರಿ. ಇಲ್ಲವೆಂದರೆ ಏನೂ ಮಾಡಲಾರಿರಿ. ಜೀವನದಲ್ಲಿ ಆಲೋಚನೆಗಳು ಬಹಳ ಮುಖ್ಯ. ಒಂದರ್ಥದಲ್ಲಿ ಧನಾತ್ಮಕವಾಗಿ ಯೋಚಿಸಿದರೆ ಆ ವ್ಯಕ್ತಿ ಯಶಸ್ವಿಯಾಗುವುದು ಖಚಿತ. ಅದನ್ನೇ ತಪ್ಪಾಗಿ ಭಾವಿಸಿದರೆ ಸೋಲನ್ನು ಎದುರಿಸಬೇಕಾಗುತ್ತೆ. ಜೀವನದ ಕಷ್ಟ ಸುಖ ಎದುರಾದರೆ ಸಾಮಾನ್ಯವಾಗಿ ಜನರಿಗೆ ದುಃಖ ಮತ್ತು ಸಂತೋಷವನ್ನುಂಟು ಮಾಡುತ್ತದೆ. ಆದರೆ ಇವೆರಡರ ನಡುವೆ ಮನುಷ್ಯನ ಚಿಂತನೆ ನಕಾರಾತ್ಮಕವಾಗಿರಬಾರದು. ವಾಸ್ತವವಾಗಿ ಜೀವನದಲ್ಲಿ ನಿಮ್ಮ ಆಲೋಚನೆ ದೊಡ್ಡದಾಗಿದೆ, ನಿಮ್ಮ ಯಶಸ್ಸು ದೊಡ್ಡದು. ನಿಮ್ಮ ಆಲೋಚನೆ ಸಕಾರಾತ್ಮಕವಾಗಿದ್ದರೆ ಯಶಸ್ಸು ಖಚಿತ. ಏನೇ ಕಷ್ಟ ಬರಲಿ ತಾಳ್ಮೆ ಕಳೆದು ಎಲ್ಲವನ್ನೂ ಎದುರಿಸುವ ಸ್ವಭಾವ ಬೆಳೆಸಿಕೊಳ್ಳಬೇಕು. ಧನಾತ್ಮಕವಾಗಿ ಯೋಚಿಸುವುದನ್ನು ಕಲಿಯಿರಿ. ಜೀವನದಲ್ಲಿ ಧನಾತ್ಮಕವಾಗಿ ಯೋಚಿಸುವ ಜನರು ಪ್ರತಿ ಕಷ್ಟದಲ್ಲೂ ಅವಕಾಶವನ್ನು ಸೃಷ್ಟಿಸುತ್ತಾರೆ. ನಕಾರಾತ್ಮಕ ಚಿಂತಕರು ಅವಕಾಶಗಳನ್ನು ಸೃಷ್ಟಿಸುವ ಬದಲು ಅವುಗಳನ್ನು ಸೃಷ್ಟಿಸುವ ಮೂಲಕ ವಿಪತ್ತನ್ನು ಸೃಷ್ಟಿಸುತ್ತಾರೆ. ಅವಕಾಶಗಳನ್ನು ಸೃಷ್ಟಿಸಲು ನೀವು ಕಲ್ಪನೆಯನ್ನು ಹೊಂದಿರಬೇಕು. ನೀವೇ ಕೇಳಿಕೊಳ್ಳಬೇಕು. ಜೀವನದಲ್ಲಿ ಏನನ್ನಾದರೂ ಸಾಧಿಸುವ ಹಂಬಲ ಇರಬೇಕು. ನೀವು ಮನುಷ್ಯನಾಗಿ ಹುಟ್ಟಿದ್ದು ಏಕೆ ಎನ್ನುವ ಪ್ರಶ್ನೆ ನಿಮ್ಮಲ್ಲಿ ಬಲವಾಗಿ ಉದ್ಭವವಾಗಬೇಕು. ನಿಮ್ಮ ಯಶಸ್ಸು ಮತ್ತು ವೈಫಲ್ಯಕ್ಕೆ ನಿಮ್ಮ ಆಲೋಚನೆಯೇ ಕಾರಣ.
ಅಂತಹ ಸಂದರ್ಭಗಳಲ್ಲಿ ಮಾಡುತ್ತಿರುವ ಕೆಲಸ ಸರಿಯಿಲ್ಲ ಎಂದು ನಿಮಗೆ ಎನಿಸಿದಾಕ್ಷಣ ಯೋಚಿಸುತ್ತಾ ಕೂರುವ ಬದಲು ಸೋಲಿನ ಹಿಂದಿನ ಕಾರಣವನ್ನು ಅರ್ಥ ಮಾಡಿಕೊಳ್ಳಿ. ನೀವು ಏಕೆ ವಿಫಲರಾಗುತ್ತೀರಿ ಎಂದು ನಿಮ್ಮನ್ನು ಕೇಳಿಕೊಳ್ಳಿ. ಹಾಗೆ ನಿಮ್ಮನ್ನು ಟೀಕಿಸಿದವರನ್ನು ಎಂದಿಗೂ ಬೈಯಬೇಡಿ. ನಿಂದಕರಿರಬೇಕಯ್ಯ ಜಗಳದೊಳಗೆ ಎಂಬ ಮಾತನ್ನು ಕೇಳಿಲ್ಲವೇ? ಆಗ ಮಾತ್ರ ಯಶಸ್ಸು ನಿಮ್ಮನ್ನು ಹಿಂಬಾಲಿಸುತ್ತದೆ. ನಿಮ್ಮ ಖುಷಿ ನಿಮ್ಮ ಕೈಯಲ್ಲಿ. ಜೀವನದಲ್ಲಿ ಸಂತೋಷ ಮತ್ತು ದುಃಖ ಎರಡೂ ನಮ್ಮ ಸ್ವಂತ ಆಲೋಚನೆಗಳಿಂದ ಬರುತ್ತವೆ. ನೋವು ನಲಿವು ಎರಡೂ ನಮ್ಮ ಕೈಯಲ್ಲಿಯೇ ಇರುತ್ತದೆ. ನಿಮ್ಮ ಆಲೋಚನೆ ಸಕಾರಾತ್ಮಕವಾಗಿದ್ದರೆ ಖಂಡಿತವಾಗಿಯೂ ನಿಮ್ಮ ಕಾರ್ಯಗಳು ಸಹ ಸಕಾರಾತ್ಮಕವಾಗಿರುತ್ತವೆ. ಇದು ಸಂತೋಷದ ಜೀವನಕ್ಕೆ ಅಡಿಪಾಯವಾಗಲಿದೆ. ನಿಮ್ಮ ಆಲೋಚನೆಗಳು ಋಣಾತ್ಮಕವಾಗಿದ್ದರೆ ನಿಮ್ಮ ಕ್ರಿಯೆಗಳೂ ಸಹ ಸಕಾರಾತ್ಮಕವಾಗಿರುತ್ತವೆ. ಇದು ದುಃಖವನ್ನು ಉಂಟುಮಾಡುತ್ತದೆ. ಅದಕ್ಕಾಗಿಯೇ ನೀವು ಯಾವಾಗಲೂ ಧನಾತ್ಮಕವಾಗಿ ಯೋಚಿಸಬೇಕು. ಮೌಲ್ಯವನ್ನು ಅವಲಂಬಿಸಿ ವ್ಯಕ್ತಿಯ ಆಲೋಚನೆಗಳು ಮತ್ತು ಉಪದೇಶಗಳು ಕಾಲಕಾಲಕ್ಕೆ ಬದಲಾಗುತ್ತವೆ. ಒಂದು ಉತ್ತಮ ಉದಾಹರಣೆಯೆಂದರೆ, ಒಂದು ನೊಣವು ಚಹಕ್ಕೆ ಬಿದ್ದರೆ ಅದು ಹೊರಬರಲು ಪ್ರಯತ್ನಿಸುತ್ತದೆ. ಅದೇ ತುಪ್ಪದಲ್ಲಿ ನೊಣ ಬಿದ್ದರೆ ಹೊರಬರುವುದು ಕಷ್ಟ, ಅಲ್ಲೇ ಸಿಕ್ಕಿ ಹಾಕಿಕೊಳ್ಳುವುದು. ನಿಮ್ಮ ಆಲೋಚನೆಗಳೂ ಹಾಗೆಯೇ ಇರಬೇಕು. ಯಾವುದೇ ತೊಂದರೆಗಳಿಲ್ಲದಿದ್ದರೆ ಆ ಆಲೋಚನೆಗಳಿಂದ ಹೊರಬರಬೇಕು. ಅದರಲ್ಲಿ ಸಿಲುಕಿಕೊಳ್ಳಬೇಡಿ. ಜೀವನದಲ್ಲಿ ಮುಂದೆ ಸಾಗುವುದು ಹೇಗೆ ಎಂದು ಯೋಚಿಸಿ. ಯಾವುದೇ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಯಾವಾಗಲೂ ಈ ಮೂರು ಪ್ರಶ್ನೆಗಳನ್ನು ಕೇಳಿಕೊಳ್ಳಿ. ನಾನು ಇದನ್ನು ಏಕೆ ಮಾಡುತ್ತಿದ್ದೇನೆ? ಫಲಿತಾಂಶಗಳೇನು? ನಾನು ಯಶಸ್ವಿಯಾಗುತ್ತಿದ್ದೇನೆಯೇ? ಇವುಗಳ ಬಗ್ಗೆ ಆಳವಾಗಿ ಯೋಚಿಸಿ. ಈ ಪ್ರಶ್ನೆಗಳಿಗೆ ತೃಪ್ತಿಕರವಾಗಿ ಉತ್ತರ ದೊರೆತಾಗ ಮಾತ್ರ ಮುಂದುವರಿಯಬೇಕು. ಇನ್ನೊಂದು ಮುಖ್ಯವಾದ ವಿಷಯವೆಂದರೆ, ನೀವು ಜೀವನದಲ್ಲಿ ಮುನ್ನಡೆಯುತ್ತಿದ್ದಂತೆ ನೀವು ಅನೇಕ ಅವಮಾನಗಳನ್ನು ಎದುರಿಸಬೇಕಾಗುತ್ತದೆ. ಅದನ್ನೇ ಯೋಚಿಸುತ್ತಾ ನಿಲ್ಲಬೇಡಿ. ಏಕೆಂದರೆ ಈಗ ಎದುರಿಸುತ್ತಿರುವ ಅವಮಾನಗಳು ಮುಂದೊಂದು ದಿನ ನಿಮಗೆ ಆಭರಣಗಳಂತೆ ಎನಿಸುತ್ತದೆ.
ಅವಮಾನಗಳನ್ನು ಎದುರಿಸಿದಾಗ ಮಾತ್ರ ಮನುಷ್ಯ ಸದೃಢನಾಗುತ್ತಾನೆ, ಗುರಿಯ ಮೇಲೆ ಕೇಂದ್ರೀಕರಿಸುತ್ತಾನೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.